ಮುಕ್ತಿಗೆ ಮೂಲವು ನಾಮ, ಸೇವಿಸಿ ಪಡೆನಿ ಗುರುವಿನ ಪ್ರೇಮ, ಪರಮದಯಾನಿಧಿ ಸಿದ್ಧಾರೂಢ, ಪರಮದಯಾನಿಧಿ ಸಿದ್ಧಾರೂಢ. ಬದ್ಧ ವಿಷಯದ ಬಲೆಗೆ ಬಿದ್ದು ಒದ್ದಾಡುತ್ತಿಹ, ಬದ್ಧ ಆತ್ಮರನ್ನು ಕಂಡು ಕರುಣದಿಂದ ಶುದ್ಧಾತ್ಮ ನೀನೆಂದು ಬುದ್ಧಿಗೇರಿಸಿ ಬಿಡದೆ ಉದ್ಧರಿಸಿದಂತಹ ಪ್ರಾತಸ್ಮರಣೀಯ ಜಗದ್ಗುರು ಸಿದ್ಧಾರೂಢಜ್ಜವರ ಪೂಜ್ಯ ಪಾದಾರವಿಂದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಜಗದ್ಗುರು ಸಿದ್ಧಾರೂಢರ ಸಮಕಾಲೀನ ಪರಮ ಪೂಜ್ಯ ಮಹಾತ್ಮರಾಗಿರ್ತಕ್ಕಂಥ ಸದ್ಗುರು ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಸದ್ಗುರು ಬಾಬಾ ಮಹಾರಾಜರವರ ಪೂಜ್ಯ ಪಾದಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಈ ಪುಣ್ಯಮಯ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಆದಿ ಪರಾಶಕ್ತಿ ಪರಮೇಶ್ವರಿ ಅಂತ ತಿಳ್ಕೊಂಡು ಅಪ್ಪ ಅವ್ರು ಭಾಳ ವರ್ಣನೆ ಮಾಡಿದರು. ಇವತ್ತೊಂದು ಪುಣ್ಯಾರಾಧನೆ, ತಾಯಿ ಪುಣ್ಯಾರಾಧನೆ. ಶ್ರದ್ಧಾ ಉಳ್ಳಂಥ ಭಕ್ತರಿಗೆ ಏನಂತ ಕೇಳ, ಗುರುವನ್ನು ಬಿಟ್ರೆ, ಗುರು ಮಾತೆಯನ್ನು ಬಿಟ್ರೆ ಮತ್ತೊಂದು ದೇವರೇ ಇಲ್ಲ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ಅಂತ ತಿಳ್ಕೊಂಡು ಅಪ್ಪ ಅವ್ರು ಈ ಮಾರ್ಗವನ್ನು ಹಾಕಿ ಕೊಟ್ಟಿದಾರಲ್ಲ, ಇದು ಯಾವಾಗಲೂ ನಡೀತಕ್ಕಂಥ ಇದೊಂದು ಮಾರ್ಗ. ಅವ್ರು ಹೇಳಿದಂಗೆ ನಡ್ಕೊಳ್ಳೋದನ್ನ ನಮ್ಮ ನಿಮ್ಮೆಲ್ಲರ ಧರ್ಮ ಅಂತ ತಿಳ್ಕೊಂಡು ಹೇಳಿದ್ರಲ್ಲ ನಾಗಯ್ಯ ಅಜ್ಜನ ಒಂದು ಇತಿಹಾಸ. ತಾಯಿ ಉಪಕಾರ ಭಾಳ ದೊಡ್ಡದು. ಅದಕ್ಕೆ ವೇದ ಹೇಳ್ತಾವ ಮಾತೃದೇವೋ ಭವ ಅಂತೇಳಿ. ಮೊದಲಿಗೆ ತಾಯಿ ದೇವರು. ಹಿಂಗೇನಂತ ಕೇಳಿ ಹೇಳ್ತಾರಲ್ಲ, ಅದಕ್ಕೆ ನಿಜಗುಣರು ಅಂತಾರ ಅವರು, ಪಾಲಿಸನ್ನನು ಪದುಳವೆರಸಿ ಪರಶಿವನಿಗೆ ಅತಿ ಮೇಲೆನಿಪ ಸುಗುಣೆ ಸಂಪನ್ನೆ ಶರ್ವಾಣೆ ಅಂತೇಳಿ ಬರೀತಾರೆ. ಯಾಕಂದ್ರೆ ನಿನ್ನ ಶಕ್ತಿ ಭಾಳ ದೊಡ್ಡದೈತವ ಪಾರ್ವತಿ ದೇವಿ ತಾಯಿ ಗೌರಮ್ಮ. ಹೇಳ ಹೆಸರಿಲ್ಲದ ಅಭವನು ನಿನ್ನ ದೆಸೆಯಿಂದ ಬಾಳಲೋಚನ ನೆನೆಸಿ ನಿಖಿಲ ನಿರ್ಜರರ ಮೇಳಕಧಿಪತಿಯಾದ ನೆಂತೊಳ ಆಗಮ ನಿಗಮ ಜಾಳ ಒಯ್ದುವೆ ನಿಜಮತಿಗೆ ನರಜಾತೆ ಅಂತ ತಿಳ್ಕೊಂಡು ಪರ್ವತರಾಜನ ಪುತ್ರಿಯಾದ ಪಾರ್ವತಿ ಪರಮಾತ್ಮನ ಯಾರು ಗುರ್ತಾ ಹಿಡಿತಿದ್ರು, ನೀನ ಬಂದು ಕೈ ಹಿಡಿದು ಏನು ಮಾಡಿದ್ರೆ ಪಾವನ ಚರಿತ್ರೆ ನೆನೆಸಿದೆ, ಎಲ್ಲರಿಗೂ ಗುರುತಾ ಹಿಡಿದಂತವಾದಿ ವಿಷ ಉಂಡು ಬದುಕಿದ ಅಂತ ತಿಳ್ಕೊಂಡು ಭಾಳ ವರ್ಣನೆ ಮಾಡ್ತಾರೆ ನಿಜಗುಣ ಶಿವಯೋಗಿಗಳು. ಅಂತ ಪೂಜ್ಯ ಅಪ್ಪಾಜಿಯವರನ್ನು ಭಾಳ ವರ್ಣನೆ ಮಾಡಿದ್ರು ಮನಸ್ಸು ತುಂಬಿ. ಏನಂತ ಕೇಳಿದ್ರೆ ಆ ತಾಯಿ ಪ್ರಸಾದದಿಂದ ಏನಂತ ಕೇಳಿ ಎಲ್ಲರಿಗೂ ಜ್ಞಾನ, ಭಕ್ತಿ, ಹೃದಯದೊಳಗೆ ಒಂದು ಆತ್ಮಜ್ಞಾನ ಮಾಡ್ಕೊಂತ ತನ ಬರ್ತೈತೆ. ನನ್ನ ಬಾಬಾ ಅವರು ಉಪದೇಶ ಮಾಡಿದ ಆಗ ಅವರು ದಕ್ ಅಂತ ಹೇಳ್ತದೆ ಅಂತ ಮಾತಾಜಿಯವರ ಪಾದಕ್ಕೆ ನಮಸ್ಕರಿಸಿ, ಈ ಕ್ಷೇತ್ರದ ಅಧಿಷ್ಠಾತೃ ದೈವ ಸದ್ಗುರು ಬಾಬಾವರ ಅಮ್ಮವರ ಕೃಪೆಗೆ ಪಾತ್ರರಾದಂಥ ಸಮಾಧಿಯನ್ನು ತಕ್ಷಣದಲ್ಲಿ ಕರುಣಿಸಿದಂಥ ತಾಯಿ ಕರುಣೆ, ಗುರುವಿನ ಕರುಣೆಯಿಂದ ಸದ್ಗುರು ಅದೃಶ್ಯ ಚನ್ನಲಿಂಗೇಶ್ವರ ಅವರ ಪಾದಗಳಿಗೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಎಲ್ಲ ಮಹಾಗುರುಗಳ ಒಂದು ಆಜ್ಞೆಯನ್ನು ಶಿರದಲ್ಲಿ ಹೊತ್ತು ಏನು ಮಾಡಿದ್ರೆ ನನ್ನ ಭಕ್ತರು ಉದ್ಧಾರ ಆದರು, ಯಾವ ರೀತಿ ನಾನು ಇವರಿಗೆ ಮಾರ್ಗವನ್ನು ತೋರಿಸಿ ಅಂತಾರಲ್ಲ ಮರಾಠಿ ಒಳಗ, ಗುರು ಕಳಕಳಿ ಆಸಾವ, ಶಿಷ್ಯ ತಳಮಳ ಆಸಾವ ಅಂತ ತಿಳ್ಕೊಂಡು ಹೇಳ್ತಾರೆ. ಗುರುವಿನ ಕರುಣೆಗೆ ಏನು ಮೊದಲನೇದಂದ್ರೆ ಕರುಣಾನ, ಅದನ್ನು ಬಿಟ್ಟರೆ ಇನ್ನೊಂದು ಯಾವುದಿಲ್ಲ. ಅದಕ್ಕಂತಾರೆ ಕರುಣ ರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರಪುವ ಆಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುಗಳಾಗಿರ್ತಕ್ಕಂಥ ಸದ್ಗುರುಗಳು ಅಜಾತ ಜಂಗಮ, ಆತ್ಮತೃಪ್ತ ಜಾಣರ ದೇವ, ಸಮಾನತೆಯ ಸೂರ್ಯ, ಹಲವಾರು ಬಿರುದಾಂಕಿತಗಳು. ಗುರುವಿನ ಒಟ್ಟು ಎಟ್ಟು ಕೊಂಡಾಡ್ರಿ ಬಿರುದಾಂಕಿತ ಮುಗಿತಾವಂತೀರಿ ನೀವ, ನಮಗೆ ನಿಮ್ಗೆ ಅಲ್ಲವ. ಅಶಿತಗಿರಿ ಕಜ್ಜಲವ ಸಲೆಗೂಡಿಸಿದ ಶರದಿಯು ಪಾತ್ರೆಯಂ ವಿರಚಿಸುತ್ತ ಭೂಪತ್ರವನೆಸಗಿ ಸುರ ತರು ಲೇಖನಿಯು ಕುಶಲಮತಿಯಂ ಮಾಡಿ ಭಾರತೀಯ ಸಮತವ ಮಹಿಮೆಯನ್ನು ಗುರುವೇ ವಶದು ರಚಿಸಲಿಕ್ಕಾಗದಿರೆ ಮೌನವನ್ನು ವಹಿಸಿದಳು. ಹಿಂಗ ಪುಣ್ಯಾತ್ಮರು ಬರೀತಾರೆ. ಈ ಸಪ್ತ ಸಮುದ್ರದ ನೀರನ್ನೆಲ್ಲ ಮಸಿಯನ್ನಾಗಿ ಮಾಡಿಕೊಂಡು, ಈ ಕಲ್ಪ ವೃಕ್ಷಗಳನ್ನು ಲೇಖನಿಯಾಗಿ ಮಾಡಿಕೊಂಡು, ಭೂಮಿಯನ್ನು ಹಾಳೆಯನ್ನಾಗಿ ಮಾಡಿ ಸರಸ್ವತಿನ ಹಗಲು ರಾತ್ರಿ ಬರೆದ್ರೂ ಗುರುವಿನ ಮಹಿಮಾನ ಮುಗಿಯಂಗಿಲ್ಲ. ಅಪಾರವಾದಂಥ ಗುರು ಮಹಿಮೆ ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಅಂಥ ಮಹಾಗುರುಗಳಾಗಿರ್ತಕ್ಕಂಥ ಅಪ್ಪ ಶಿವಯೋಗೀಶ್ವರರು ಭಕ್ತಿ ಭಂಡಾರಿ ಬಸವಣ್ಣ ಯಾವ ಪ್ರಕಾರ ಒಂದು ಕಲ್ಯಾಣದೊಳಗೆ ಕ್ರಾಂತಿ ಮಾಡಿದ ಆ ರೀತಿ ಎಲ್ಲರನ್ನೂ ಉದ್ಧಾರ ಮಾಡಿದಂಥ ಅಪ್ಪಾಜಿಯವರ ಪೂಜ್ಯ ಪಾದಗಳಿಗೆ ನಮಸ್ಕರಿಸಿ, ಈಗೇನು ಕೂತಾರಲ್ಲ ಅಪ್ಪರು, ಇವರೇನು ಬೇರೆ ಅನ್ನಕ್ಕೆ ಹೋಗ್ಬಾರ್ದು, ಇವರು ಅದ ಸ್ವರೂಪ ಅಂತ ಎಲ್ಲರೂ ತಿಳ್ಕೋಬೇಕು. ಸತ್ಯನಾದ ಅಂತ ಪೂಜ್ಯ ಸದ್ಗುರುಗಳು ಸ್ನಾತಕೋತ್ತರ ಪದವೀಧರರಾಗಿರ್ತಕ್ಕಂಥ ಅವರ ಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಪಾಲಾಕ್ಷದೇವ ಅಜ್ಜವರ, ಡಾಕ್ಟರ್ ಪಾಲಾಕ್ಷದೇವ ಅಜ್ಜವರ ಪಾದಗಳಿಗೆ ನಮಸ್ಕರಿಸಿ, ನಮ್ಮ ದತ್ತವಾಡದ ಸದ್ಯತ್ ಕಾಲದ ಪೀಠಾಧಿಪತಿಗಳು ಅವ್ರು ಯಾವ ಪ್ರಕಾರ ಪರಂಪರೆ ಬಂದೈತಿಲ್ಲ ಅದೇ ಅಣತಿಯನ್ನು ಶಿರದಲ್ಲಿ ಹೊತ್ತು ಯಾವ ಪ್ರಕಾರ ಬಸವರಾಜ ಅಪ್ಪವ್ರು ಹೆಂಗೆ ಉದ್ಧಾರ ಮಾಡಿದ್ರು, ಅದೃಶ್ಯ ಅಪ್ಪಗಳು ಯಾವ ರೀತಿ ಒಂದು ಗುರುಗಳು ಆಗಿ ಎಲ್ಲರನ್ನೂ ಸಮಾಧಾನ ಮಾಡಿದ್ರು, ಅದೇ ರೀತಿಯಾಗಿ ಈ ಒಂದು ಹೊಣೆಯನ್ನು ಹೊತ್ತಂತ ನಮ್ಮ ಸದ್ಗುರುಗಳಾಗಿರ್ತಕ್ಕಂಥ ಹೃಷಿಕೇಶ್ ಆನಂದ ಬಾಬಾ ಮಹಾರಾಜರ ಪಾದಗಳಿಗೆ ನಮಸ್ಕರಿಸಿ, ಗೌರಮ್ಮನವರ ಕೂತಂಗ ನಮ್ಮ ಅವ್ವ ಕೂತಾಳಂದ್ರ ಕಲ್ಲೂರಮ್ಮವರಂಥ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠರಾದ lalithamma ತಾಯಿಯವರ ಪಾದಕ್ಕೂ ನಮಸ್ಕರಿಸಿ, ಎಲ್ಲ ಒಂದು ಬಾಬಾ ಅವರ ಕರುಣೆಯನ್ನು ಪಡೆದಂಥ ಎಲ್ಲ ಶರಣರಿಗೂ, ಭಜನಾ ಶರಣರಿಗೂ, ಶರಣರಿಗೂ, ಸಂಗೀತ ಕಲಾವರ್ಗಕ್ಕೂ ನಮಸ್ಕರಿಸಿ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಪುಣ್ಯಾರಾಧನೆ ಕಾರ್ಯಕ್ರಮ. ಈ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಏನಾಗ್ತೈತೆ ಅಂತ ಕೇಳಿದ್ರೆ ಪುಣ್ಯ ಬರ್ತೈತೆ ಎಲ್ಲರಿಗೂ. ರೊಕ್ಕಿದ್ದವನಿಂತಾಕ ಹೋಗಿ ಏನಾರು ಬೇಡ್ರ ರೊಕ್ಕ ಸಿಗ್ತಾವಪ್ಪ, ಅವನು ಕೊಂಡಾಡ್ರ ಮತ್ತೆ ಏನ ತಿಂಬುವ ಹೀನಳ ಬೇಡಿದರೆ ಅವನೇನು ಕೊಡಬಲ್ಲ ಅಂತೇಳಿ ಅಂತಾರಲ್ಲ.
ಏನ್ ಬೇಡ್ಬೇಕು ಯಾರು ಅಂದ್ರೆ ಏನ ಬೇಡಿದರೆ ಒಬ್ಬ ದಾನಿಯನ್ನು ಬೇಡುವುದು, ಅವ ಏನಾರು ಕೊಟ್ಟಾನ ಇದ್ದಾವ. ಮತ್ತ ಅವ ತಾನ ಒಂದು ಹಸುವದಾಗಿ ತಲೆಯಾಗಿನ ಏನು ಹೊರ್ಕೊಂಡು ತಿನ್ನವಿದ್ದಾನೆ, ನಿನಗೇನು ಕೊಡ್ತಾನ ಅಂತ ತಿಳ್ಕೊಂಡು ಹೇಳ್ತಾರೆ. ಹಂಗೆ ಪುಣ್ಯ ಪುರುಷರಾಗಿರ್ತಕ್ಕಂಥ ಪುಣ್ಯಾತ್ಮರಾಗಿರ್ತಕ್ಕಂಥ ಮಹಾಗುರುಗಳ ಪುಣ್ಯಾರಾಧನೆ ಇಲ್ಲಿ ಬಂದಾಗ ನೀವು ಏನಾದರೂ ಬಂದು ಭಕ್ತಿಲೇ ಬಂದು ಇಲ್ಲಿ ಕುಂತು ಬೇಡಿದ್ರೆ ನಿಮಗೆ ಪುಣ್ಯನ ಪ್ರಾಪ್ತಿ ಆಗ್ತೈತಿ. ಮತ್ತು ಪುಣ್ಯದಿಂದ ಏನಾಗ್ತೈತೆ ಅಂತ ಕೇಳಿದ್ರೆ ಎಲ್ಲ ಸರ್ವ ಸುಖಗಳೆಲ್ಲ ಪುಣ್ಯದಿಂದ ಬರ್ತಾವ. ಅದಕ್ಕಂತಾರೆ ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೇ ಸುಖ ಭೋಗ ದೊರಕುವುದಂತೆ. ಬರೀ ಸುಖ ಸಿಗ್ಲಿ ಅಂದ್ರೆ ಎಂದು ಸಿಗಂಗಿಲ್ಲ. ನೀವು ಪರಮಾತ್ಮನ ಪೂಜೆ ಮಾಡ್ರಿ, ಗುರುವಿನ ಸೇವಾ ಮಾಡ್ರಿ, ಅಂತಾದೇನು ಮಾಡಿದ್ರೆ ನಿಮಗೇನಂತ ಕೇಳಿದ್ರೆ ವರ ಪುಣ್ಯವನ್ನ ಗಳಿ ಇಲ್ಲಿ ವರ ಪುಣ್ಯ ಸಿಗ್ತೈತಿ. ಮತ್ತು ಅಲ್ಲೆಲ್ಲ ಅಟಟ ಅದಾವಲ್ಲ ಕ್ಷೇತ್ರಗಳು ಅದಾವಲ್ಲ, ಗಂಗಾ ಪಾಪಂ ಶಶಿ ತಾಪಂ ದೈನ್ಯಂಚ ಕಲ್ಪತರುಸ್ತದ. ಆದ್ರೆ ಇಲ್ಲಿ ಹೆಂಗೆ ಏನಂತ ಕೇಳಿದ್ರೆ ಒಮ್ಮೆ ಏಕಕಾಲಕ್ಕೆ ಪಾಪಂ ತಾಪಂ ದೈನ್ಯಂಚ ಸದ್ಯ ಹಾರತಿ ಸಾಧು ಸಮಾಗಮ. ಇವು ಎಲ್ಲ ಒಮ್ಮೆ ಗಂಗಾ ನದಿ ಒಳಗೆ ಸ್ನಾನ ಮಾಡಿದ್ರೆ ಪಾಪ ಹೋಗ್ತೈತೆ ಅಂತಾರ ಅವ್ರು, ಹೋಗ್ತೈತಂತ ಇಟ್ಕೊಟ್ಬಿಡ್ತಂತ, ಭಾಳ ಟೈಮ್ ತಗೋದ್ ಬೇಡ. ಇನ್ನ ಶಶಿ ತಾಪಂ ಚಂದ್ರನ ಒಂದು ಬೆಳದಿಂಗಳದಾಗ ಕೂತ್ರ ಆಹ್ಲಾದಕರವಾಗಿ ನಮ್ಮ ತಾಪ ಹೋಗ್ತೈತೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅದು ಏನಂತ ಕೇಳಿದ್ರೆ ಹೋಗ್ತೈತಂತ ಅನ್ನೋನು. ಇನ್ನ ಕಲ್ಪವೃಕ್ಷ ಅಂತ ತಿಳ್ಕೊಂಡು ಅದ್ರ ಬಡ್ಡ್ಯಾಗ ಕೂತ್ರ ಏನಾಯ್ತು ಅಂದ್ರೆ ನಮ್ಮ ಬಡತನ ಹೋಗ್ತೈತೆ ಅಂತ ತಿಳ್ಕೊಂಡು ಹೇಳ್ತಾರ ಅವ್ರು. ಕಲ್ಪವೃಕ್ಷ ಅಂದ್ರೆ ಗೊತ್ತಾಗ್ತಿತ್ತ, ಏನ್ ನೋಡೋದಿಲ್ಲ ಬಿಡೋದಿಲ್ಲ ಹಂಗ ಅನ್ನೋದು. ಒಬ್ಬ ಬಿಸಿಲಾಗ ಹೊಂಟಿದ್ದಂತ, ಬಿಸಿಲಾಗ ಹೋಗುವ ಕೆಟ್ಟ ತ್ರಾಸಾಗಿ ನೀರಡಿಕೆ ಆಯ್ತು, ತ್ರಾಸ ಕಾಲು ಸುಡೋದ ಮ್ಯಾಲ ಬಿಸಿಲಾಗ ಹೋಗಿ ಕೂತಂತ ಗಿಡದ ಬಡ್ಡ್ಯಾಗ. ಕೂತಾಗ ಏನಾತಂತ ಕೇಳಿದ್ರ ನೀರಡಿಕೆ ಆಗಿತ್ತು, ನೀರಿದ್ರೆ ಚಲೋ ಆಗ್ತಿತ್ತು ಅಂದಂತ ಒಂದ್ ಚರಿಗೆ ನೀರು ಬರ್ತಂತ. ಕಲ್ಪವೃಕ್ಷದ ಹೇಳಲಿಲ್ಲ. ಅದ ಕಲ್ಪವೃಕ್ಷ ಏನಂತ ಕೇಳಿದ್ರ ನೀರು ಇನ್ ನೀರು ಬತ್ತು ಭಾಳ ಚಲೋ ತಂದು ಕುಡಿದು ಸಮಾಧಾನ ಅಟ್ಟ ಕೂಡ್ಲಿ ನೀವು ಮನುಷ್ಯ. ಮತ್ತಿನ್ನಟ ಮತ್ತೆ ಹಸು ಆತ ಉಣ್ಣಾಕಟ್ಟಾಗಿದ್ರೆ ಚಲೋ ಆಗ್ತಿತ್ತು ಅಂದ. ಅನುಗುಣದ ಊಟ ತಾಟ ಬಂತ, ಊಟ ತಾಟ ಬಂತು, ಈ ಊಟ ಆತು ಆತಪ್ಪ ತಣ್ಣಗಾತು ನಿದ್ದೆ ಮಲಗ್ಬೇಕಂತೇಳಿ ಕಣ್ಣಿಗೆ ಜಪ್ ಬರಾಕೈತು. ಮಲಗ್ಬೇಕನ್ಕೂಡ್ದ ನೆಲ ಚುಚ್ಚಾಕೈತು. ಇಲ್ಲ ಕಾಟ ಗಾಲಿ ಆಗಿರೋ ಚಲೋ ಆಗ್ತಿತ್ತು ಅಂದತ್ತ. ಕಾಟ ಗಾಲಿ ಅನ್ಕೂಡ್ದ ಅವು ರೆಡಿನ ಡನ್ಲಾಪ್ ಗಾಲಿ ಕಾಟ ಏನು ಸ್ವಲ್ಪ ಐತಿ ಎಲ್ಲ ಬಂದು ಇಲ್ಲಿ ಅಲ್ಲಿ ಇಲ್ಲಿ ಸಿಗುವಂತಾವಲ್ಲ ಅವು. ಕಲ್ಪವೃಕ್ಷ ಅಂದ್ರೆ ಹಂಗೇನ ಅಂತ ಪೇಸರ ಅವೆಲ್ಲ ಬಂದು ಅನ್ಕೊಡ್ದು ಏನಾತಂತ ಕೇಳಿದ್ರೆ ಕಲ್ಪವೃಕ್ಷ ಕೊಟ್ಟು ಈ ಮಲ್ಕೊಂಡು ಗಪ್ ಮಲ್ಕೋಬೇಕಿಲ್ಲ ಇದು ಮುಖ ಇಲ್ಲ ಒಬ್ಬ ಮಲ್ಗೋದ ಆತ ಅಂದತ್ತಿವ.
ಅವರಟ್ಟಾಗಿರೋ ಚಲೋ ಆಗ್ತಿತ್ತು, ಒಟ್ಟು ವ್ಯವಸ್ಥೆ ಸೇವಾ ಮಾಡ್ತದಂತ. ಅಟ್ಟು ಅನುಗುಣದ ಒಬ್ಬಾಕಿ ಚಲೋ ಸುಂದರ ಹೆಣ್ಮಗಳು ಬಂದತ್ತ ಅಲ್ಲಿ. ಅಲ್ಲಿ ಅನ್ಬಾಕಿಲ್ಲಿ ತಾಯಿ ಬಂದಳಪ್ಪ, ದೇವಿ ಬಂದ್ರು. ಹಿಂಗಿಟ್ಟು ಅಂದ್ರೆ ದೇವಿ ಆಗ್ತಾಳಕ್ಕೆ. ಆಗಿಂದ ಕಾಟ ಬೇಡಿ, ಊಟ ಬೇಡಿ, ತಾಟ್ ಬತ್ತು, ಏನೆಲ್ಲ ಬತ್ತು, ಇದು ಅವೆಲ್ಲ ಇದ್ದು ಬೇರೆ. ಇದು ಮನುಷ್ಯ ಬತ್ತಿದ ಮನುಷ್ಯ ಆಯ್ತು ಅಂದ್ರೆ ದೆವ್ವ ಆಯ್ತು ಅಂದತ್ತಾವ. ಅದು ಅನುಗುಣದ ದೆವ್ವ ಆಯ್ತು ಅದು. ದೆವ್ವ ಐತಿ, ನಾನು ಚಿತ್ತೈತೆ ಅಂಬಾರ ಅಂತ ಅನ್ಗುಣದ ತಿಂದ ಬಿಟ್ಟಂತ. ಹಿಂಗೇನಂತ ಕಲ್ಪವೃಕ್ಷನ ಬೇಡಿದ ಕೊಡ್ತಾವ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಹೋಗಿ ಕೇಳಿ. ಆದ್ರೆ ನಿಜವಾದ ಕಲ್ಪವೃಕ್ಷ ಯಾರಂದ್ರೆ ಸದ್ಗುರು. ಅವು ಕಣ್ಣಿಗೆ ಕಾಣು ದೇವರು. ನೀವು ದೇವರ ನೋಡಿದಿರಿಲ್ಲ ಅಂದ್ರೆ ನೋಡಿದೇವ ಅಂತ ಅನ್ಬೇಕು. ನೀವು ಡೈರೆಕ್ಟ್ ಗುರುಗಳು ನಮ್ಮ ಮುಂದೆ ಅವ್ರಕ್ಕ ಹೆಚ್ಚಿನ ದೇವ್ರು ಯಾರ್ದಾರ್ರಿ? ಈಗ ಹಾಗಲ್ಲ, ಬ್ರಹ್ಮ ವಿಷ್ಣು ಮೊದಲಾದ ದೇವತೆಗಳು ಕೂಡ ನಮ್ಮ ಗುರುವಿಗೆ ಹೋಲುವರೆ, ಬ್ರಹ್ಮಾಂಡ ಬೆಳಗುವ ಸೂರ್ಯ ಚಂದ್ರಾದಿಗಳು ನಮ್ಮ ಗುರುವಿಗೆ ಹೋಲುವರೆ ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಹಂಗೆ ಗುರುನಾಥನ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಬಂದು ಇದನ್ನೆಲ್ಲ ಸೇವೆ ಮಾಡಿದ್ರೆ ವರಪುಣ್ಯ ಸಿಗ್ತೈತಿ ಇಲ್ಲಿ. ಅವು ಉಳಿಕೆದ ಪುಣ್ಯ ಎಲ್ಲ ಕ್ಷಣಿಕ ಪುಣ್ಯ ಅವ, ಅಟ್ಟ ಬರೋದಕ್ಕ ಅಟ್ ಖರ್ಚು ಮಾಡೋದಕ್ಕ ಅಂತ. ಆದ್ರೆ ಇಲ್ಲಿ ಮಾಡಿದ್ರೆ ವರಪುಣ್ಯ ಸಿಗ್ತೈತೆ. ಅದಕ್ಕೆ ಇಂಥ ವರಪುಣ್ಯವಿಲ್ಲದೆ ನಮಗೆ ಸುಖ ಸಿಗಲಿ, ಭೋಗ ಭಾಗ್ಯ ಸಿಗಲಿ ಅಂದ್ರೆ ಸಿಗಂಗಿಲ್ಲಪ್ಪ. ಹಂಗೆ ಪರಮಾತ್ಮನ ಪೂಜೆ, ಗುರುವಿನ ಸೇವಾ ಇವನ್ನೆಲ್ಲ ಮಾಡಿದ್ರೆ ಸಿಗ್ತೈತೆ ಅಂತ ಹೇಳ್ತಾರೆ. ಅದಕ್ಕೆ ಇಂಥ ಗುರುಸ್ಥಾನದೊಳಗೆ ಬಂದರೆ ಇದೊಂದು ಪುಣ್ಯ. ಕುಂತ ಏಕಾಗ್ರ ಚಿತ್ತದಿಂದ ಕೇಳಾಕಿದ್ದಾರೆ, ಇದೊಂದು ಪುಣ್ಯನಲ್ಲ. ಪ್ರತಿಯೊಂದು ನೀವು ಪುಣ್ಯ ಗಳಸಕ್ಕೆ ಎಲ್ಲಿ ಹೋಗ್ಬೇಡ್ರಿ, ನೀವು ಎಲ್ಲ ಇಲ್ಲೇ ಸಿಗ್ತೈತೆ. ಇದಕ್ಕೆ ದಕ್ಷಿಣ ಕಾಶಿ ಅಂತ ತಿಳ್ಕೊಂಡು ವರ್ಣನೆ ಮಾಡಿ ಕೇಳಿದ್ರೆ ನಾವು ಭಾಳ ಅಂತ ಒಂದು ಪುಣ್ಯ ಸ್ಥಾನ ಇದ. ಈ ಸ್ಥಾನದೊಳಗೆ ಏನಂತ ಇಲ್ಲಿ ಏನು ಸಿಗಕ್ಕಿಲ್ಲ ಅನ್ಬೇಡ್ರಿ, ನೀವು ಎಲ್ಲ ಸಿಗ್ತೈತಿ. ಕಲ್ಪ ವೃಕ್ಷ ಅದೆಲ್ಲ ಇಲ್ಲದವು. ಅಪ್ಪಗಳು ಏನು ಮಾಡಿದ್ರಂದ್ರೆ ಇವತ್ತು ಒಂದು ಪದ್ಯವನ್ನ ನಮಗೆ ನಿಮಗೆಲ್ಲ ಚಿಂತನೆ ಮಾಡಕ್ಕೆ ಕೊಟ್ಟಿದ್ದಾರೆ. ಏನಂತ ಕೇಳಿದ್ರೆ, ಮನುಷ್ಯನಾದಂಥವನು ಬಂದು ಜನ್ಮ ಸಾರ್ಥಕ ಮಾಡ್ಕೋಬೇಕು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನ್ ಹೇಳ್ತಾರಂತ ಕೇಳಿದ್ರ, ಜೀವನಾದಂಥವನು ಜನ್ಮ ಸಾರ್ಥಕ ಮಾಡ್ಕೊಳ್ಳೋದನ್ನ ಬಿಟ್ಟ ಏನ್ ಮಾಡ್ದಾರಂತ ಕೇಳಿದ್ರ, ಜನ್ಮವನ್ನ ವ್ಯರ್ಥ ಕಾಲ ಕಳೆದಕತ್ತಾನ. ಸುಮ್ಮನೆ ವ್ಯರ್ಥವಾಗಿ ಜನ್ಮವನ್ನು ಕಳೆದ, ಏನ್ ಸಾಮಾನ್ಯ ಜನ್ಮ ಅಂದಿಲ್ಲ. ಎಂಥ ಮಾನವ ಜನ್ಮ ಏನು ಕೆಡಿಸಿ ಬಿಟ್ರಿಯಪ್ಪ, ಇಂಥ ಮಾನವ ಜನ್ಮ ಸಿಕ್ಕಿತ್ತೇನ್ರಪ್ಪಯ್ಯ ಅಂತ ತಿಳ್ಕೊಂಡು ಹೇಳ್ತಾರಲ್ಲ, ಈ ಇಂಥ ಜನ್ಮ ಸಿಗಂಗಿಲ್ಲಪ್ಪ ಅದು. ಯಾಕಂತ ಕೇಳಿದ್ರೆ ಬಹಳ ಶ್ರೇಷ್ಠ ಅದಾವ ಒಂದ್ ಕಡೆ ಸಾಮಾನ್ಯಗಳು. ದುರ್ಲಭಂ ತ್ರಯಮೇವ ತದ್ದೈವಾನುಗ್ರಹೇತುಕಂ ಅಂತ ತಿಳ್ಕೊಂಡು ಹೇಳ್ತಾರೆ ಶಂಕರಾಚಾರ್ಯರು. ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷ ಸಂಶ್ರಯ. ಮನುಷ್ಯನಾಗಿ ಹುಟ್ಟೋದನ್ನ ಬಹಳ ದುರ್ಲಭ. ಎಷ್ಟೋ ಜನ್ಮದೊಳಗೆ ಮಾಡಿದ ಪುಣ್ಯ ವಿಶೇಷ ಇದ್ರೆ ಮನುಷ್ಯ ಜನ್ಮ ಬರ್ತೈತಿ, ಇಲ್ಲದ್ರೆ ಪಾಪ ಹೆಚ್ಚಾದ್ರೆ ಪಶು ಪಕ್ಷಿಗಳಾಗ್ತಾವು, ಪುಣ್ಯ ಹೆಚ್ಚಾದ್ರೆ ದೇವತೆಗಳ ಜನ್ಮ ಬರ್ತಾವ. ಆದ್ರೆ ಅವೇನು ಶ್ರೇಷ್ಠ ಅಲ್ಲ, ಮನುಷ್ಯ ಜನ್ಮ ಬರೋದು ಬಹಳ ಶ್ರೇಷ್ಠ. ಇದು ಬಹಳ ದುರ್ಲಭ ಅಂತಾರೆ.
ಇನ್ನು ಮನುಷ್ಯನ ಜನ್ಮ ಎಷ್ಟೋ ಬಂದೈತೆ, ಎಷ್ಟೋ ಮಂದಿ ಕರೆ ಮುಮುಕ್ಷತ್ವ, ನಾವು ಮುಕ್ತಿ ಹೊಂದಬೇಕು, ಅಪ್ಪಗಳ ಮಠಕ್ಕೆ ಬರಬೇಕು, ಇಲ್ಲಿ ಜ್ಞಾನ ಕೇಳಬೇಕು, ಧನ್ಯರಾಗಬೇಕು ಅಂತ ಬುದ್ಧಿ ಎಷ್ಟು ಮಂದಿಗೆ ಬಂದೈತೆ ಅಂತೀರಿ ನೀವು? ಅದು ಬರೋದು ಭಾಳ ದುರ್ಲಭ. ಅದಕ್ಕಂತಾರು ಮುಮುಕ್ಷತ್ವ ಬರೋದು ಭಾಳ ದುರ್ಲಭ. ಮುಮುಕ್ಷತ್ವ ಬಂದ್ರೂ ಇಂಥ ಗುರುಗಳು ಸಿಕ್ಕ ನಮ್ಮನ್ನು ಉದ್ಧಾರ ಮಾಡುವಂಥ, ನಮ್ಗೆ ಎದ್ದಕ್ಕಿದ್ದಂಗೆ ಹೇಳಿ ನಮ್ಮನ್ನು ಉದ್ಧಾರ ಮಾಡುವಂಥ ಗುರುಗಳು ಸಿಗೋದು ಭಾಳ ದುರ್ಲಭ. ಅದಕ್ಕೆ ಮಹಾಪುರುಷ ಸಂಶ್ರಯ ಅಂತಾರು. ಇಂಥ ಶ್ರೇಷ್ಠ ಜನ್ಮ, ದುರ್ಲಭವಾದ ಜನ್ಮವನ್ನು ತಗೊಂಡು ಬಂದ ಏನು ಮಾಡಲೇನಪ್ಪ ಅದೆಲ್ಲ ಅಂತ ಕೇಳೋದಾರ. ಇಲ್ಲಿ ನೋಡು, ಪ್ರಮಾಣ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ ಅಪ್ಪಗಳ, ನುಡಿದಂತೆ ನಡೆ, ಇದೇ ಜನ್ಮ ಕಡೆ. ನೀವು ನುಡ್ದಾಗ ನಡೆದ್ರೆ ಇದೇ ಜನ್ಮ ಕಡೆ ಆಗ್ತೈತಿ. ಎಲ್ಲಿ ನುಡ್ದಾಗ ಅಂತ ಕೇಳಿದ್ರೆ ತಾಯಿ ಗರ್ಭದೊಳಗೆ ಏನು ನೀವು ಪರಮಾತ್ಮನಿಗೆ ಮಾತು ಕೊಟ್ಟು ಬಂದಿಲ್ಲ ಎಲ್ಲರೂ ನಾವು ನೀವು ಅದರಂತೆ ನಡೆದ್ರೆ ಇದೇ ಜನ್ಮ ಕಡೆ ಆಗ್ತೈತಿ ಹೊರತಾಗಿ ನಡಿಲಿ ಅಂದ್ರೆ ಹೆಂಗೆ ಕಡೆ ಆಗ್ತೈತಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ನಾವು ಈ ಶ್ರೇಷ್ಠ ಜನ್ಮವನ್ನು ತಗೊಂಡು ಬಂದು ಏನು ಮಾಡ್ಬೇಕಂದ್ರೆ ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಯೋಗ್ಯವಲ್ಲ. ಸಮಯ ಬಲವಾನ್ ಅಂತಾರ ಅವ್ರ. ಸಮಯ ಅಂದ್ರೆ ಸಾಮಾನ್ಯ ಅಲ್ಲ ಪುಣ್ಯಾತ್ಮರೇ. ಒಂದು ವರ್ಷದ ಮಹತ್ವ ಗೊತ್ತಾಗಬೇಕಾದ್ರೆ ಕೇಳಬೇಕು ಯಾರನ್ನಂತ ಕೇಳಿದ್ರೆ ಒಬ್ಬ ಡಿಗ್ರಿ ಅಥವಾ ಚಲೋ ಫಸ್ಟ್ ಕ್ಲಾಸ್ ಪಾಸ್ ಆಗೋ ಹುಡುಗನ ಕೇಳಬೇಕು, ಒಂದು ವರ್ಷದ ಮಹತ್ವ ಗೊತ್ತಾಯ್ತು ನಮ್ಗೆ, ಒಂದು ವರ್ಷ ವ್ಯರ್ಥ ಹೋತಪ್ಪ. ಪಾಸ್ ಆಗಿದ್ರೆ ನಾ ಇನ್ನು ಮುಂದಿನ ಎತ್ತಕ್ಕೆ ಹೋಗ್ತೀನಿ, ನಾನು ಕೂಡ ಇದ್ದವರೆಲ್ಲ ಹೋದ್ರು ನಾ ಎಲ್ಲಿ ಓದ್ತೀನಿ ಅಂತೇಳಿ ಅವ್ನು ಅದರ ಮಹತ್ವ ಗೊತ್ತಾಯ್ತು. ಮರ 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 ಮರಗ್ತಾನ. ಆ ಒಂದು ತಿಂಗಳದ ಮಹತ್ವ ಗೊತ್ತಾಗಬೇಕಾದ್ರೆ ಎಂಟರಾಗ ಆದ್ರೆ ಡೆಲಿವರಿ ಆಗ್ತೈತಿಲ್ಲ ಕೆಲವೊಬ್ಬರು ತಾಯಿಗಳಿಗೆ. ಇನ್ನೊಂದು ತಿಂಗಳು ಪರಮಾತ್ಮ ಕಾಪಾಡಿದ್ರೆ ಚಲೋ ಇತ್ತು, ನಾನು ಕೂಸ ನಾವು ಚಲೋ ಉಳಿತಿದ್ದೆವು, ಇದು ನಮಗೆ ಪರಮಾತ್ಮ ವ್ಯರ್ಥ ಆತ. ಇನ್ನೊಂದು ತಿಂಗಳು ಅಂತಂದ್ರೆ ತಿಂಗಳ ಮಹತ್ವ ಆ ತಾಯಿಗೆ ಗೊತ್ತಾಗ್ತೈತಿ. ಹಂಗೆ ಒಂದು ಕ್ಷಣ ಅನ್ನುವಂಥದ್ದು ಮಹತ್ವ ಏನಂತ ಕೇಳಿದ್ರೆ ಗೊತ್ತಾಗಬೇಕಾದ್ರೆ ಒಂದಿಷ್ಟು ರೈಲ್ವೆ ತಪ್ಪಿಸ್ಕೊಂಡು ಅವ್ರನ್ನ ಕೇಳಂತಾರ. ಇನ್ನೊಂದು ಈಟ್ ಅನ್ನೋದು ದಾಟ್ತ್ರಿ, ಅಟ್ರಾಗ ಒಂದ ಕ್ಷಣ ಕಾಲು ಒಳಗೆ ಇಟ್ಟಿದ್ರೆ ಹೋಗ್ತಿರ್ತೀರಿ, ಅಟ್ರದ ದಾಟ್ತಲ್ಲ ಅಂದ್ರೆ ಇನ್ನು ಯಾವಾಗ ಬರ್ತೈತಿ ಏನೋ ಅಂದಾಗ ಅದ್ರ ಮಹತ್ವ ಅವ್ನಿಗೆ ಗೊತ್ತಾಗ್ತೈತಿ. ಆದ್ರೆ ಏನಂತ ಕೇಳಿ ಹಂಗೆ ಈ ಮನುಷ್ಯ ಜನ್ಮದ ಮಹತ್ವ ಅನ್ನೋದು ಏನಂತ ಕೇಳಿ ನಾವು ನೀವು ತಿಳ್ಕೊಂಡ್ರೆ ಎಷ್ಟೋ ದೇವತೆಗಳು ಮರ ಮರ ಮಾಡ್ತಾರೆ, ಇಲ್ಲಿ ಬಂದು ನಮಗೊಂದು ತುತ್ತು ಪ್ರಸಾದ ಸಿಕ್ಕೋತೇನಪ್ಪ ಅಂತ ತಿಳ್ಕೊಂಡು ಅವ್ರಿಗೆ ಗೊತ್ತಾಗಲ್ಲ ಕರೆ, ನಾವು ಇಲ್ಲೇ ಇದ್ದವ್ರಿಗೆ ನಮಗೆ ಗೊತ್ತಾಗತ್ತದ. ಅದಕ್ಕಂತಾರೆ ಕಳಕಳಿಯಲ್ಲಿ ನಿಜಗುಣ ಶಿವಯೋಗಿಗಳ, ನೀವು ಸುಮ್ಮನೆ ಕಾಲವನ್ನು ಕಳೆದು ನೀವು ಸಾಯಕ್ಕೆ ಹೋಗ್ಬೇಡಪ್ಪ. ಯಾಕಂದ್ರೆ ಮುತ್ತು ಕೊಟ್ಟರು ಹೊತ್ತು ಬಾರದು, ಮುತ್ತು ಕೊಟ್ಟರು ಹೊತ್ತು ಬರಂಗಿಲ್ಲ. ನೀ ಎಷ್ಟು ಕೋಟಿ ಕೊಟ್ಟರು ನೀನು 10 ದಿವಸ ಬರ್ತೈತೆ ಹೇಳ್ರಿ. ಅದಕ್ಕಂತಾರು ಹಿಂಗೆ ಸುಮ್ಮನೆ ಕಾಲ ಕಳಿಬೇಡಪ್ಪ, ಖರೆ ಖರೆ ಕಾಲ ಕಳಿ, ಬರೇ ಕಾಲ ಕಳಿಬೇಡ ಅಂತಾರು. ಏನ್ ಮಾಡೋಣ್ರಿ ಅಂದ್ರೆ ನಂಬ್ರಿ ಗುರುವಿನನ್ನ, ಆ ಪರಮಾತ್ಮನನ್ನ ನಂಬಿ, ನಿಜವನ್ನು ನಂಬಿ ಮೋಕ್ಷ ಪಡೆಯದೆ ಸುಮ್ಮನೆ ಕಾಲವನ್ನು ಕಳೆದು ಸಾಯೋದು ಇದು ನಿನಗೆ ಯೋಗ್ಯವಲ್ಲ. ಸುಮ್ಮನೆ ಕಾಲ ಕಳೆದಂಗ ಏನ್ ಮಾಡಿದೆ ಅಂದ್ರೆ ಸುಮ್ಮನೆ ಕಾಲ ಕಳೆದಂಗ. ಭಾಳ ಚಲೋ ಐತಿ ಮರ, ಅಕ್ಕ ಮಾದೇವಿ ಒಂದು ವಚನ ಅಂತಾರಲ್ಲ, ಭಾಳ ಚಲೋ ಐತಿ, ಖರೆ ನೆರಳಿಲ್ಲ. ಮರವಿದ್ದು ಫಲವೇನು ನೆರಳಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹಯನಿಲ್ಲದ ನಕ್ಕ, ಅಲಗಿದ್ದು ಫಲವೇನು, ಅಗಲಂತಾರಲ್ಲ, ಅಗಲಿದ್ದು ಫಲವೇನು ಬಾಣವಿಲ್ಲದನ್ನಕ್ಕ ಅಂತಾರ. ಅದಕ್ಕೇನಂತ ಕೇಳ, ನಾನಿದ್ದು ಫಲವೇನು ನಿಮ್ಮ ಜ್ಞಾನವಿಲ್ಲದನ್ನಕ್ಕ. ನಾನು ಜನ್ಮ ಏನೋ ಬಂದೈತಿ ಮನುಷ್ಯ ಆಗಿರೋದಕ್ಕೆ ನಿಮ್ಮ ಜ್ಞಾನ ಇರಲಿಲ್ಲ ಅಂದ್ರೆ ಏನು ಫಲ ಆತು, ಏನು ಪ್ರಯೋಜನ? ಅದಕ್ಕೆ ಏನಿದ್ದರೆ ಏನು ನಿಜ ಬೋಧೆ ಒಂದಿಲ್ಲದೆ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಇಂಥದ್ದು ನಾವು ಸದುಪಯೋಗ ಆಗ್ಬೇಕಾದ್ರೆ ಅದ್ರದ್ದು ಏನು ನಾವು ತಿಳಿಯಾಕ ಬಂದೇವಲ್ಲ, ಮನುಜ ಕುಲ ಜನನದ ಲಾಭವಾವುದು ನಾರೆಂದು ತಿಳಿಯುವುದು. ನಾ ಯಾರನ್ನ ತಿಳಿಯಾಕ ಬಂದೇವು ಅಂದ ಬಳಕ ಇದನ್ನು ತಿಳ್ಕೊಂಡ್ರೆ ಲಾಭ. ಅದನ್ನ ಬಿಟ್ಟು ನಾವು ಬೇರೆ ಏನೆಲ್ಲ ಮಾಡ್ತೇವೆ ಅಂದ್ರೆ ಅದೆಲ್ಲ ಸುಮ್ಮನೆ ಕಾಲ ಕಳೆದಂಗಣ ಅಂತಾರೆ. ನಾವೆಲ್ಲಿ ಕಾಲೇದವು ಸುಮ್ಮನೆ ಹಗಲು ರಾತ್ರಿ ದುಡಿತೇವೆ. ನೀವು ಮಾತ್ರ ನೋಡ್ರಿ, ಈ ಊರೊಂದು ಶಾಸ್ತ್ರ ಆ ಊರೊಂದು ಶಾಸ್ತ್ರ ಬರೀ ಹೇಳ್ಕೊತ ತಿರುಗಾಡ್ತೀರಿ, ದಗದಿಲ್ಲ ಭವಿಷ್ಯಲ್ಲ. ಮತ್ತು ನೀವು ದಗದ ಏನು ಮಾಡಂಗಿಲ್ಲ, ನಮ್ಗ ಸುಮ್ಮನೆ ಕಾಲ ಕಳಿತೀರಿ ಅಂತೀರಿ, ಒಂದು ಸ್ವಲ್ಪ ಕಾಲ ಇರಂಗಿಲ್ಲ ನಾವು ಅಂತೇಳಿ ಮಂದಿ ಒಂದ್ಸಾರಿ ಅಂತಾರ. ಆದ್ರೆ ನೀವು ಏನು ಕೂಡಲ ಸಂಗಮ ದೇವನ ಒಲಿಸಲು ಬಂದ ಪ್ರಸಾದ ಕಾಯವನ್ನು ಆ ಒಲಿಸಲಿಕ್ಕೆ ಉಪಯೋಗ ಮಾಡಲಿಲ್ಲ ಅಂದ್ರೆ ನೀವು ಸುಮ್ಮನೆ ಕಾಲ ಕಳೆದಂಗಣ, ಏನ್ ಮಾಡಿದ್ನು ಎಲ್ಲ ವ್ಯರ್ಥ ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕೆ ಏನ್ ಮಾಡ್ರಿ ಅಂತ ಕೇಳಿದ್ರೆ ವಿಚಾರವನ್ನು ಮಾಡ್ರಿ, ವಿಚಾರ ಮಾಡ್ರಿ, ಹೆಂಗಿರ್ಬೇಕು ನಾವು ಏನ್ ಮಾಡ್ಬೇಕು ಅನ್ನೋದು ವಿಚಾರ ಮಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಏನಂತ ಕೇಳಿದ್ರೆ ಶರೀರ ಅನ್ನುವಂಥದ್ದು ಹಿಂಗೆ ಇರ್ತೈತೆ ಅಂತ ತಿಳ್ಕೊಬೇಡ. ಸುಮ್ಮನೆ ಕಾಲ ಕಳೆದಂದ್ರೆ ಹೆಂಗ್ ಕಳೆಯದೇವ ನಾವು? ಬಾಲ್ಯಸ್ತಾವತ್ ಕ್ರೀಡಾಸಕ್ತ, ತರುಣಸ್ತಾವತ್ ತರುಣೀರಕ್ತ, ವೃದ್ಧಸ್ತಾವತ್ ಚಿಂತಾಮಗ್ನ, ಪರೇ ಬ್ರಹ್ಮಣಿ ಕೋಪಿನ ಲಗ್ನ. ನಾವು ಮಾಡದೇವ ಬಾಲ್ಯತನದೊಳಗೆ ಬಂದು ಕಾಲ ಕಳೆದೆವು. ಹೆಂಗ್ ಕಳೆದೇವು ನಾವ? ಕ್ರೀಡಾಸಕ್ತ, ಬರೀ ಆಟ ಆಡೋದ ಪಾಠ, ಆಟ ಪಾಠ, ಬರೀ ಇದ ಆಟ, ಬರೀ ಬಾಲ್ಯತನದೊಳಗೆ ಬರೀ ಆಟ ಪಾಠದೊಳಗೆ. ಬಾಲ್ಯತನದಲ್ಲಿ ದುಃಖ ಬಹಳ, ಕಾಲದಲ್ಲಿ ತನು ಹೇಳದಿರೆ ಅಂತ ತಿಳ್ಕೊಂಡು ಹೆಂಗ್ ಬರ್ತಾರಲ್ಲ ಅಪರಾಧ ಸೋತರು. ಬರೀ ಆಟ ಪಾಠದೊಳಗೆ ಕಾಲ ಕಳೆದಪ್ಪ ನೀನ, ಅದೇನ್ ಮಾಡಿದ್ದೀನ ಸಾರ್ಥಕವಾಗುವಂಥದ್ದು. ಏ ಸಣ್ಣ ಹುಡುಗರಿಗೆ ಏನು ಗೊತ್ತಿಲ್ಲ, ಸಣ್ಣ ಹುಡುಗರಲ್ಲ. ಬಾಬಾ ಮಹಾರಾಜರು 8 ವರ್ಷದಾಗ ಮಣಿ ಬಿಟ್ಟಿದಾರೆ, ಜಗದ್ಗುರು ಸಿದ್ಧಾರೂಢರು 8 ವರ್ಷದಾಗ ಮಣಿ ಬಿಟ್ಟಿದ್ದಾರೆ. ಇವನ ಆಟ ನಾವು 15-20 ವರ್ಷ ಆದ್ರೂ ಏ ಸಣ್ಣ ಹುಡುಗರು ಅಂತಾರಲ್ಲ, ಇವ್ ಮಂದಿ ಮಠಕ್ಕೆ ಹೋಗ್ಪ ನೀನ, ಗುರುಗಳ ಮಠಕ್ಕೆ ಹೋಗಂತಾರೆ ಕಳ್ಸಂಗಿಲ್ಲ. ಅದ ಮತ್ತೆ 3 ವರ್ಷ ಹಾಕ್ಬಿಡ್ದ UKGಗೆ ಹಚ್ತಾರೆ, LKGಗೆ. 3 ವರ್ಷದ ಬುದ್ಧಿ 100 ವರ್ಷ ತನಕ ಇರ್ತೈತದ. ಸಣ್ಣ ವಯಸ್ಸಿನಾಗ ಯಾರು ಭಜನೆ ಮಾಡಿದಾರೋ, ಸಣ್ಣ ವಯಸ್ಸಿನಾಗ ಯಾರು ಮಹಾತ್ಮರ ಸಣ್ಣ ಮಾಡಿರಲ್ಲ, ಅವರ ಬುದ್ಧಿ ಅವ್ರು ಎಂದೂ ಹರಿಬಿಡಂಗಿಲ್ಲ. ಅವರು ಕಡಿತನಕ ಅವ್ರ ಬುದ್ಧಿ ಜಾಗೃತ ಇರ್ತ. ಅದು ಗುರು ಕೃಪಾ ಅಂತ ಹೇಳ್ತಾರೆ. ಅದಕ್ಕೆ ಈ ಬಾಲ್ಯತನದೊಳಗೆ ಬಂದ ಆಟ ಪಾಠದೊಳಗೆ ಕಾಲ ಕಳೆದಿ, ಯೌವನಾವಸ್ಥೆ ಒಳಗ ತರುಣಾವಸ್ಥಾ ತರುಣಿ ರಕ್ತ, ಅಲ್ಲಿ ಬರೀ ನೋಡ ಅದು ಚಂದ ಕಾಣ್ತೈತಿ, ಇದು ಚಂದ ಕಾಣ್ತೈತಿ, ಬರೀ ಇದ್ರಾಗ ಹೋಗ್ತಿಂದ ಆಯುಷ್ಯ. ದುರಿತ ಕುಲ ಬಂಧುವೆನಿಸುವ ಯೌವನವನು, ಇಲ್ಲಿ ಪಾಪದ ತವರು ಮಣಿ ಎನಿಸುವಂತ ಯೌವನವನು. ಮುಂದೆ ಏನಾತಂತ ಕೇಳಿದ್ರ ಮುಪ್ಪಿನ ಕಾಲ ಬತ್ತಂದ್ರ ಅಲ್ಲಿ ಅಂತೂ ಏನು ಹೇಳೋದಿಲ್ಲ ಕತೆ ಅದನ್ನ. ಮುಪ್ಪಿನ ಕಾಲದೊಳಗ ಯಾರ ಮಾತು ಕೇಳಂಗಿಲ್ಲ, ಬಾಯಾಗ ತಿಂದೇನಂದ್ರೆ ಹಲ್ಲು ಇರಂಗಿಲ್ಲ, ನೋಡ್ಯಾನಂದ್ರೆ ಕಣ್ಣು ಕಾಣಂಗಿಲ್ಲ, ಕೂತೇನಂದ್ರೆ ನಡ ತಾವಂಗಿಲ್ಲ.
ಎಂಥ ಮುಪ್ಪಿನ ಕಾಲದೊಳಗೆ ಮತ್ತೆ ಏನ್ ನಾ ಅದನ್ನ ಮಾಡೀನಿ ಇದನ್ನ ಮಾಡೀನಿ ಅಂತ ಇದನ್ನ ಹೇಳ್ತಾ ಬರೀ ಚಿಂತಾಮಗ್ನ. ಹೆಂಗ ಕಾಲ ಕಳೆದ ಬರೀ ವ್ಯರ್ಥ ಕರೆ. ನಾ ಏನ್ ಮಾಡ್ಬೇಕಾಗಿತ್ತು ಅದನ್ನು ಮಾಡ್ಲಿಲ್ಲ ಅಂದ ಬಳಕ ನೀನು ಸುಮ್ಮನೆ ಕಾಲ ಕಳೆದಂಗ. ಮನುಜ ಅಂತಾರ ಅವ್ರ. ಮನುಜ ಅಂದ್ರೆ ಏನಪ್ಪಾ, ನೀ ಬಹಳ ಶ್ರೇಷ್ಠ ಮಾನವ ಅಂತಾರ, ಎಲ್ಲಾನು ಅಳತಿ ಮಾಡುವಂತವನಿ. ಇಂಥ ಶ್ರೇಷ್ಠ ಜನ್ಮ ತಗೊಂಡು ಬಂದೆ ಅಂದ ಬಳಿಕ ನೀ ಏನ್ ಮಾಡ್ಬೇಕಂತ ಕೇಳಿದ್ರೆ, ಮನುಜ ಅಂದ್ರೆ ಬರೀ ಯಾರಿಗೆ ಮನುಷ್ಯರಂತಾರ್ರಿ? ಆಹಾರ ನಿದ್ರಾ ಭಯ ಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಾಂ ಜ್ಞಾನಂ ಹಿತೇಶಾಂ ಅಧಿಕೋ ವಿಶೇಷ ಜ್ಞಾನೇನ ವಿಹೀನ ಪಶುಭಿ ಸಮಾನ. ನಾ ಯಾರನ್ನು ತಿಳಿಲಿಲ್ಲ, ನೀ ಯಾತಕ್ಕೆ ಬಂದೆ ಅದನ್ನು ಮಾಡ್ಲಿಲ್ಲ ಅಂದ್ರೆ ನೀ ಮನುಷ್ಯ ಆಗಿದ್ದು ಮನುಷ್ಯ ಅಲ್ಲಪ್ಪ, ನೀನ ಒಂದ್ ನಮೂನಿ ಪಶು ಇದ್ದಂಗ. ಅವನ್ ತೆಗ್ತಂದು ಹಾಕ್ಯಾಕ ಬಿಡ್ತಾವ, ನೀವು ಒಂದು ಪಡಿತಂದು ಪಡಸಲಾಗಿ ಬಿದ್ದಂಗ ಆತ ಹೊರತಾಗಿ ಜನ್ಮ ಸಾರ್ಥಕ ಮಾಡ್ಕೊಳ್ಳಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರು. ಸಮಯನು ಭಾಳ ಆಗೈತಿ. ಆದ್ದರಿಂದ ನಮಗೆ ನಾವು ಏನು ಮಾಡ್ಬೇಕಂದ್ರೆ ಸವೆಯದ ಆನಂದಬಹುದು ಅಂತಾರಲ್ಲ, ಈ ಭೂತಕಾಲದ ವರ್ತಮಾನ ಕಾಲ ಭವಿಷ್ಯತ್ ಕಾಲ ಅಂತ ತಿಳ್ಕೊಂಡು ಏನಂತಾರಲ್ಲ, ಇಂಥವೆಲ್ಲ ನಾವು ಸರಿಯಾಗಿ ವಿಚಾರ ಮಾಡಿ ಏನು ಮಾಡ್ಬೇಕು ಅದನ್ನು ಮಾಡಿ ನಾವು ಗುರು ಶಂಭುಲಿಂಗದ ಭಜನೆ ಭಕ್ತಿ ಇವು ಇವು ಯುಕ್ತಿ ಹೇಳಿದ್ರ ಅವ್ರು ಭಾಳ ವಿಸ್ತಾರ ಮಾಡೋದಂತಿದ್ರು. ಮೂರದಾವು ಸವೆಯದ ಆನಂದಬಹುದು ಯಾರಿಗಂದ್ರೆ ಶಂಭುಲಿಂಗದ ಭಜನೆ ಭಕ್ತಿಯೊಳೆಂಬುದು ಸುವಿಚಾರ. ಇವನ್ನ ಅರಿಯದೆ ಸುಮ್ಮನೆ ಕಾಲವನ್ನು ಕಳೆದು ಸಾಯುವುದು ಯೋಗ್ಯವಲ್ಲ. ಅಂತ ಕಾಲ ನೀವು ಯಾರು ಕಳ್ಯಾಕೈತಿಲ್ಲ. ಎಲ್ಲ ಗುರುಗಳ ಪಾದದಲ್ಲಿ ಬಂದು ಕೂತ ಶಾಸ್ತ್ರ ಕೇಳಿ ಗುರು ಸೇವಾ ಮಾಡಿ ಧನ್ಯರಾಗದಿರಿ. ಅಂತ ಸದ್ಬುದ್ಧಿ ಇನ್ನೂ ಹೆಚ್ಚಿನ ಅನುಭವ ಆಗುವಂಥ ನಮಗೆ ಆನಂದಮಯ ಅವಿರ್ಭಾವ ಸ್ಥಿತಿಯನ್ನು ಸದ್ಗುರು ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೂ ಅಂತ ಬೇಡ್ಕೊಂಡು ಎರಡು ಅಲ್ಪ ಸೇವೆಯನ್ನು ದೇವರ ಪಾದಕ್ಕೆ ಅರ್ಪಿಸಿ ವಿರಾಮ.